ಕೈಗಳ ಮುದ್ರೆಯಲ್ಲಿರಲಿ, ಬೆನ್ನು ಕುತ್ತಿಗೆ ನೇರ ಇರಲಿ. ಮೊದಲು ದೀರ್ಘ ಉಸಿರು ಒಳಗೆ ತುಂಬಿಕೊಳ್ಳಿ. ಉಸಿರನ್ನು ಒಳಗಡೆ ನಿಲ್ಲಿಸಿ ಮತ್ತೆ ನಿಧಾನವಾಗಿ ಉಸಿರನ್ನು ಹೊರಗಡೆ ಹಾಕ್ತಾ ಹೋಗಿ. ಉಸಿರು ಒಳಗಡೆ ತಗೊಳ್ಳೋದು ಪೂರಕ, ನಿಲ್ಲಿಸೋದು ಕುಂಭಕ, ಬಿಡೋದು ರೇಚಕ. ಈಗ ದೀರ್ಘ ಉಸಿರು ಒಳಗಡೆ ತಗೊಂಡು ಓಂಕಾರ ಉಚ್ಚಾರಣೆ ಮಾಡೋಣ. ಎಲ್ಲರೂ ಕೂಡಿ ಮೂರು ಸಲ ದೀರ್ಘ ಉಸಿರು ಒಳಗೆ ಪ್ರಾರಂಭ. ಇನ್ನೊಮ್ಮೆ ದೀರ್ಘ ಉಸಿರೊಳಗೆ ಸ್ಟಾರ್ಟ್. ಓ ಲಾಸ್ಟ್ ದೀರ್ಘ ಉಸಿರೊಳಗೆ ಸ್ಟಾರ್ಟ್. ಓ ಈಗ ಕೈಗಳೆಲ್ಲರ ಮುಂದಿಡಿ, ಕಣ್ ತೆಗಿರಿ. ನಿಧಾನವಾಗಿ ಉಸಿರಾಟದೊಂದಿಗೆ ನನ್ನ ನೋಡ್ತಾ ನೀವು ಮಾಡ್ತಾ ಹೋಗೋದು, ಕಣ್ಣು ಮುಚ್ಚಂಗಿಲ್ಲ ಇದು. ಓ ಕೈ ಎತ್ತುತ್ತಾ ಎತ್ತ ಓಂ ಅಂತ ಇರ್ಬೇಕಂಗ. ಓ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಮಲ್ಕೊಳ್ಳಿ. ಓಂ ನಮಃ ಶಿವಾಯ. ನಾ ಮುಂದೆ ಹೇಳ್ತೇನೆ, ನೀವು ಹಿಂದೆ ಹೇಳಿ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ನಮಃ.
ನಾನು ನೋಡ್ತಾ ಮಾಡ್ತಾರೆ. ಇವೆಲ್ಲ ಮುದ್ರೆಗಳಿವು, ನಿಮ್ಗೆ ಗೊತ್ತಿಲ್ದಂಗನೆ ಮಂತ್ರ ಮತ್ತು ಮುದ್ರ ಎಲ್ಲ ಹೇಳ್ತಾ ಇರ್ತೀವಿ. ನೀವ್ ಯಾಕೆ ನಗ್ತಾರಪ್ಪ? ಆ ಬಳಿಕ ನಗರ ಹೋಗ್ಬೇಕು. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ,
ನಮಃ ಶಿವಾಯ.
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 ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. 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 ಕೈ ಈ ಥರ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಹಣೆ ನೆಲಕ್ಕೆ. ಓಂ ನಮಃ ಶಿವಾಯ. ಬಂ ಬಂ ಭೋಲೆ ಬಂ ಬಂ ಭೋಲೆ. ಹರ ಹರ ಮಹಾದೇವ್ ಹರ ಹರ ಮಹಾದೇವ್ ಶಂಭೋ ಶಂಕರ ಮಹಾದೇವ್. ಕೈ ಹಿಂಗಿಡ್ರಿ. ನಿಮ್ಮ ಹೊಟ್ಟೆ ಕಡಿಮೆ ಆಗಕ್ಕೆ ಐದೈದು ಸಲ ಬಲಗಡೆಯಿಂದ ಕ್ಲಾಕ್ ವೈಸ್ ಆಂಟಿ ಕ್ಲಾಕ್ ವೈಸ್. ನಿಮ್ಗೆ ಡೈಜೆಷನ್ ಮಾಡ್ತದ. ಹಾಂ, ಕೈ ಎಷ್ಟಿಡ್ರಿ. ಈಗ ನಗಕತ್ತಿರಲ್ಲ, ಎಷ್ಟು ನಗತ್ರ ನಗರಿ, ಆದ್ರೆ ಉಸಿರು ತುಂಬಿಕೊಂಡು ಹಿಂದಕ್ಕೆ ಬಾಗಿ ನಗೋದ್ರಿಂದ ಕರಳುಗಳಿಗೆ ಎಕ್ಸರ್ಸೈಸ್ ಆಗ್ತದ, ಖಿನ್ನತೆ ದೂರ ಆಗ್ತದ, ಯಾವ ರೋಗಗಳು ಬರಲ್ಲ, ಬಿ ಪಿ ಶುಗರ್ ನಾರ್ಮಲ್ ಆಗ್ತಾವ. ದಿನ ಹೃದಯಯುತ ನಗಬೇಕಾಗ್ತದ. ಅದಕ್ಕೆ ಇದ್ರ ಯೋಗದಾಗ ಒಂದು ಹಾಸ್ಯಾಸನ ಕೇಟ್ರೆ ಹಿಂದಕ್ಕೆ ಬಾಗಿ ನಗಬೇಕು. ಹಾ, ಮತ್ತೆ ಉಸಿರು ತುಂಬ್ರಿ. One two three start. Last one two three start. ಕೈ ಹಿಂಗಿಡ್ರಿ, ಕಾಲು ಹಿಂಗಿಡ್ರಿ. ಕಾಲಿಗಿಟ್ರಿ. ನೀವೆಲ್ಲ ಹಿಂದೆ ನೋಡಪ್ಪ. ಹಾ, ಈಗ ನಿಮ್ಮ ಕೈ ನೆಲಕ್ಕೆ ಹಚ್ಚಬಾರ್ದು, ಸಾವಕಾಶದಿಂದ ಹೇಳ್ಬೇಕು. ಹಾ,
ಸರ್ ಸ್ಯಾರಿ ಸ್ವಲ್ಪ ಟೈಟ್ ಆಗಿದೆ.
ಕೈ ನೆಲಕ್ಕೆ ಹಚ್ಚಲಾರ್ದು ಹೇಳಕ್ ಬರ್ತದೆ ನೋಡ್ರಿ. ಯಾರು
ಆಗಲ್ಲ.
ಯಾರು ಹೇಳ್ತಾರಂದ್ರೆ ನೀವು ಫ್ಲೆಕ್ಸಿಬಲ್ ಅದ್ರಂತ.
ಅಲ್ಲ, ಇವಾಗ ಇವಾಗ ತಾನೇ ಊಟ ಮಾಡ್ಕೊಂಡ್ ಬಂದ್ವಿ ಸರ್.
ಆಯ್ತು, ಕೊಡಿ ಕೊಡಿ ಕೊಡಿ.